ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಉಳಿತಾಯ ಸಾಲದು, ಹೀಗೆ ಮಾಡಿ. ಹೂಡಿಕೆ ಎಂಬುದು ಆತ್ಮಾವಲೋಕದ ಪಯಣ. ಹಣದ ಜೊತೆಗೆ ನಿಮ್ಮ ಸಂಬಂಧ, ಕಷ್ಟ ಸಹಿಷ್ಣುತೆ, ಶಿಸ್ತುಬದ್ಧತೆಯನ್ನು ಇದು ದೃಢಪಡಿಸುತ್ತದೆ ಅಂತ ಜೆರೆಮಿಯಾ ಸೇ ಅವರು ಹೇಳ್ತಾರೆ. ನೋಡಿ, ಪ್ರತಿ ತಿಂಗಳು ಬ್ಯಾಂಕಿನ ಸೇವಿಂಗ್ಸ್ ಅಕೌಂಟ್ನಲ್ಲಿ ಹತ್ತು ಸಾವಿರ ರೂಪಾಯಿಗಳನ್ನು ಹೂಡಿಕೆ ಮಾಡೋದು ಅಂದರೆ ಒಳ್ಳೆಯ ಸಂಗತಿ ಅಂತ ಭಾವಿಸಬಹುದು. ಇದರಿಂದ ಬೇಗ ಶ್ರೀಮಂತರಾಗಿ ಬಿಡಬಹುದು ಎಂಬ ಆಲೋಚನೆ ಬರಬಹುದು. ಆದರೆ ಇಂತಹ ಉಳಿತಾಯ ಒಂದೇ ಸಾಕಾಗುವುದಿಲ್ಲ. ಅದೊಂದರಿಂದಲೇ ನಿಮ್ಮ ಹಣ ನೀವು ನಿರೀಕ್ಷಿಸಿದ ಮಟ್ಟಕ್ಕೆ ಬೆಳೆಯುವುದಿಲ್ಲ. ಆದರೆ ಇದರ ಬದಲಿಗೆ ಸರಳವಾಗಿ ಒಂದು ಬದಲಾವಣೆ ಮಾಡಿಕೊಂಡರೆ ನೀವು ಅನ್ನಿಸಿದಂತೆ ಶ್ರೀಮಂತರಾಗಬಹುದು. ಉದಾಹರಣೆಗೆ, ನೀವು ರಾಕೇಶ್ ಎಂಬ ಮೂವತ್ತು ವರ್ಷ ವಯಸ್ಸಿನ ಉದ್ಯೋಗಿಯ ಕಥೆ ಕೇಳಿ. ಅವರು ಕಳೆದ ಐದು ವರ್ಷಗಳಿಂದ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳನ್ನು ಸೇವಿಂಗ್ಸ್ ಅಕೌಂಟ್ನಲ್ಲಿ ಉಳಿತಾಯ ಮಾಡ್ತಾ ಇದ್ದಾರೆ. ಅವರ ಅಕೌಂಟ್ನಲ್ಲಿ ಆರು ಲಕ್ಷ ರೂಪಾಯಿಗಳಿವೆ. ಬಹಳ ಆಯಿತು ಅಂತ ಅನೇಕ ಮಂದಿ ಭಾವಿಸಬಹುದು. ತಾನು ಬಯಸಿದ ಒಂದು ಕಾರು ತೆಗೆದುಕೊಳ್ಳಬಹುದು ಎಂದು ರಾಕೇಶ್ ಅಂದಾಜಿಸಿದ್ದರು. ಆದರೆ ಅವರು ಪರಿಶೀಲಿಸಿದಾಗ ಆಘಾತ ಕಾದಿತ್ತು. ಅವರು ಬಯಸಿದ್ದ ಕಾರಿನ ದರ ಈಗ ಹತ್ತು ಲಕ್ಷಕ್ಕೆ ಏರಿಕೆಯಾಗಿತ್ತು. ಹಣದುಬ್ಬರದ ಪರಿಣಾಮ ಅವರು ಉಳಿತಾಯ ಖಾತೆಯಲ್ಲಿಟ್ಟಿದ್ದ ಹಣದ ಮೌಲ್ಯ ಸವಕಳಿ ಆಗಿತ್ತು. ಈ ಕಥೆಯ ಹಿಂದಿನ ತಣ್ಣಗಿನ ಸತ್ಯ ಒಂದಿದೆ. ಅದೇನೆಂದರೆ, ಕೇವಲ ಹಣವನ್ನು ಉಳಿತಾಯ ಮಾಡುವುದರಿಂದ ಶ್ರೀಮಂತರಾಗಲು ಸಾಧ್ಯವಿಲ್ಲ. ಹಣದುಬ್ಬರ, ಕಡಿಮೆ ಹಣದ ಬರ, ತಪ್ಪಿದ ಅವಕಾಶಗಳು ನೀವು ಗಳಿಸಿದ ಹಣದ ಮೌಲ್ಯವನ್ನು ತಗ್ಗಿಸುತ್ತವೆ. ಬ್ಯಾಂಕ್ ಖಾತೆಯಲ್ಲಿ ಉಳಿತಾಯ ಎನ್ನುವುದು ಸುರಕ್ಷಿತ ಮತ್ತು ಅನುಕೂಲಕರ ಎನಿಸಬಹುದು. ಪ್ರತಿ ತಿಂಗಳು ಬ್ಯಾಂಕ್ ಬ್ಯಾಲೆನ್ಸ್ ಏರಿಕೆಯಾಗುವುದನ್ನು ನೋಡಲು ಖುಷಿಯಾಗಬಹುದು. ಮನಸ್ಸಿಗೆ ಹೆಚ್ಚು ಭದ್ರತೆ ಮತ್ತು ನಿಯಂತ್ರಣದ ಭಾವ ಮೂಡುತ್ತದೆ. ಆದರೂ ಈ ಕಂಫರ್ಟ್ನ ಹಿಂದೆ ಸದ್ದಿಲ್ಲದ ಅಪಾಯ ಕಾದಿರುತ್ತೆ. ಹಣದುಬ್ಬರದ ಪರಿಣಾಮವಾಗಿ ನಿಮ್ಮ ಉಳಿತಾಯದ ಹಣದ ಮೌಲ್ಯ ಕಡಿಮೆ ಆಗ್ತಾ ಇರುತ್ತೆ. ದಾಖಲೆಯಲ್ಲಿ ಮಾತ್ರ ಉಳಿತಾಯ ಇರ್ತಾ ಇರುತ್ತೆ, ಆದರೆ ಅದರ ಮೌಲ್ಯ ಕರಗ್ತಾ ಇರುತ್ತೆ. ನೀವು ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳಂತೆ ಹತ್ತು ವರ್ಷಗಳ ಕಾಲ ಉಳಿತಾಯ ಮಾಡಿದ್ದೀರಿ ಅಂತ ಭಾವಿಸಿ. ಹತ್ತು ವರ್ಷ ಆದಾಗ ನಿಮ್ಮ ಸೇವಿಂಗ್ಸ್ ಅಕೌಂಟಿನಲ್ಲಿ ಉಳಿತಾಯದ ಮೊತ್ತ ಹನ್ನೆರಡು ಲಕ್ಷ ರೂಪಾಯಿ ಆಗುತ್ತೆ. ಅದು ಆಕರ್ಷಕವಾಗಿ ಕಾಣಿಸುತ್ತದೆ. ಹೇಗಿದ್ದರೂ ಸರಾಸರಿ ಆರು ಪರ್ಸೆಂಟ್ ಹಣದುಬ್ಬರದ ಲೆಕ್ಕದಲ್ಲಿ ಹತ್ತು ವರ್ಷದ ಅಂತ್ಯಕ್ಕೆ ಹನ್ನೆರಡು ಲಕ್ಷ ರೂಪಾಯಿಯ ಮೌಲ್ಯವು ಆರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿಗೆ ಇಳಿದಿರುತ್ತದೆ. ಆದರೆ ಬ್ಯಾಂಕ್ ಉಳಿತಾಯ ಖಾತೆಯ ಬದಲಿಗೆ ಇದೇ ಹಣವನ್ನು ಹನ್ನೆರಡು ಪರ್ಸೆಂಟ್ ರಿಟರ್ನ್ ನೀಡುವ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿರುತ್ತಾ ಇದ್ರೆ ಏನಾಗ್ತಿತ್ತು? ಇಪ್ಪತ್ತ ಎರಡು ಲಕ್ಷ ರೂಪಾಯಿಗೆ ಬೆಳೆದಿರುತ್ತಾ ಇತ್ತು. ಇನ್ನೊಮ್ಮೆ ಹೇಳ್ತೀನಿ, ಇಪ್ಪತ್ತ ಎರಡು ಲಕ್ಷ ರೂಪಾಯಿಗೆ ಬೆಳೆದಿರುತ್ತಾ ಇತ್ತು. ಈಗ ನಿಮಗೆ ಕೇವಲ ಉಳಿತಾಯ ನಿಜಕ್ಕೂ ಸೇಫ್ ಮತ್ತು ಸ್ಮಾರ್ಟ್ ಹೂಡಿಕೆ ಅಲ್ಲ ಎಂಬುದು ಮನವರಿಕೆ ಆಗಬಹುದು. ಆದ್ದರಿಂದಲೇ ಶ್ರೀಮಂತ ಹೂಡಿಕೆದಾರರು ಕೇವಲ ಉಳಿತಾಯಕ್ಕೆ ಸೀಮಿತರಾಗುವುದಿಲ್ಲ. ಅವರು ಹೂಡಿಕೆಯ ಮೌಲ್ಯ ಹೆಚ್ಚಳವಾಗುವಂತೆ ನೋಡಿಕೊಳ್ಳುತ್ತಾರೆ. ಅವರು ಹಣವನ್ನು ತಮಗೋಸ್ಕರ ದುಡಿಯುವಂತೆ ಇನ್ವೆಸ್ಟ್ ಮಾಡ್ತಾರೆ.
ನಿಶಾ ಮತ್ತು ಮೀರಾ ಇಬ್ಬರೂ ಸ್ನೇಹಿತೆಯರು. ಇಬ್ಬರೂ ಮಾಸಿಕ ಅರವತ್ತು ಸಾವಿರ ರೂಪಾಯಿ ಸಂಬಳ ಪಡೆಯುತ್ತಾರೆ. ನಿಶಾ ಅವರು ಪ್ರತಿ ತಿಂಗಳು ಎರಡೂವರೆ ಸಾವಿರ ರೂಪಾಯಿಗಳನ್ನು ಸೇವಿಂಗ್ಸ್ ಖಾತೆಯಲ್ಲಿ ಉಳಿತಾಯ ಮಾಡ್ತಾ ಇದ್ದರು. ಮೀರಾ ಮ್ಯೂಚುವಲ್ ಫಂಡ್ ಸಿಪ್ನಲ್ಲಿ ಪ್ರತಿ ತಿಂಗಳು ಎರಡೂವರೆ ಸಾವಿರ ರೂಪಾಯಿ ಹೂಡಿಕೆ ಮಾಡ್ತಾ ಇದ್ರು. ಅದು ವಾರ್ಷಿಕ ಹನ್ನೆರಡು ಪರ್ಸೆಂಟ್ ರಿಟರ್ನ್ ಕೊಡ್ತಾ ಇತ್ತು. ಹತ್ತು ವರ್ಷಗಳ ಬಳಿಕ ಆಶಾ ಹದಿಮೂರು ಲಕ್ಷ ರೂಪಾಯಿ ಸಂಪಾದಿಸಿದರೆ ಮೀರಾ ಅವರು ಇಪ್ಪತ್ತ ಐದು ಲಕ್ಷ ರೂಪಾಯಿ ಗಳಿಸಿದ್ರು. ಇಪ್ಪತ್ತ ಐದು ಲಕ್ಷ ರೂಪಾಯಿ ಗಳಿಸಿದ್ರು. ಮೀರಾ ಅವರು ಕೇವಲ ಉಳಿತಾಯ ಮಾಡದೆ ಸರಿಯಾಗಿ ಹೂಡಿಕೆ ಮಾಡಿರುವುದೇ ಇದಕ್ಕೆ ಕಾರಣ ಆಗಿತ್ತು. ಆದ್ದರಿಂದ ಸೇವಿಂಗ್ಸ್ ಅಕೌಂಟ್ನಲ್ಲಿ ತೀರಾ ಅಗತ್ಯಕ್ಕೆ ಬೇಕಾದಷ್ಟು ಹಣವನ್ನು ಮಾತ್ರ ಇಟ್ಕೊಳ್ಳಬೇಕು, ಉಳಿದ ಮೊತ್ತವನ್ನು ಹೂಡಿಕೆ ಮಾಡಬೇಕು. ಮ್ಯೂಚುವಲ್ ಫಂಡ್, ಚಿನ್ನ, ಬೆಳ್ಳಿ, E T F, bond, share, real estate ಆಯ್ಕೆ ಮಾಡಿಕೊಳ್ಳಬಹುದು. ಒಂದೇ ಅಸೆಟ್ನಲ್ಲೂ ಹೂಡಿಕೆಯ ಎಲ್ಲ ಹಣವನ್ನು ಇಡಬೇಕು. ಜಾಣ್ಮೆಯಿಂದ ಇನ್ವೆಸ್ಟ್ ಮಾಡಿರಿ. ಪ್ರತಿ ತಿಂಗಳು ನೀವು ಮಾಡುವ ಹೂಡಿಕೆಗೆ ಕಾಂಪೌಂಡ್ ಇಂಟ್ರೆಸ್ಟ್ ಸಿಗುವಂತಿರಬೇಕು. ಆಗ ಸಂಪತ್ತು ಹೆಚ್ಚುತ್ತಾ ಹೋಗುತ್ತೆ. ಕಾಂಪೌಂಡ್ ಇಂಟ್ರೆಸ್ಟ್ ಬಗ್ಗೆ ತಿಳಿಯಲು ಒಂದು ಉದಾಹರಣೆಯನ್ನು ನೋಡೋಣ. ನೀವು ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳನ್ನು ಹೂಡಿಕೆ ಮಾಡ್ತೀರಿ ಮತ್ತು ಹನ್ನೆರಡು ಪರ್ಸೆಂಟ್ ಬಡ್ಡಿ ಇದೆ ಎಂದು ಭಾವಿಸಿ ಹತ್ತು ಸಾವಿರ ರೂಪಾಯಿ ಸಿಪ್ ಆರಂಭಿಸಿದ್ದೀರಿ ಎಂದು ಇಟ್ಕೊಳ್ಳಿ. ಇದರ ಪ್ರಯೋಜನ ಏನಾಗುತ್ತೆ ಅಂತ ನೋಡೋಣ. ಇನ್ನೊಮ್ಮೆ ಹೇಳ್ತೀನಿ, ನೀವು ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿಗಳನ್ನು ಹೂಡಿಕೆ ಮಾಡುತ್ತೀರಿ ಮತ್ತು ಹನ್ನೆರಡು ಪರ್ಸೆಂಟ್ ಬಡ್ಡಿ ಇದೆ ಎಂದು ಭಾವಿಸಿ ಇಪ್ಪತ್ತು ವರ್ಷಗಳ ಬಳಿಕ ನೀವು ಒಂದು ಕೋಟಿ ಸಂಪಾದಿಸುತ್ತೀರಿ. ನೀವು ಹತ್ತು ವರ್ಷ ಮೊದಲೇ ಹತ್ತು ಸಾವಿರ ರೂಪಾಯಿ ಸಿಪ್ ಆರಂಭಿಸಿದ್ದೀರಿ ಎಂದಿಟ್ಟುಕೊಳ್ಳಿ. ನೀವು ಮೂವತ್ತು ವರ್ಷಗಳಲ್ಲಿ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ಗಳಿಸುತ್ತೀರಿ. ಈ ವ್ಯತ್ಯಾಸಕ್ಕೆ ಕಾರಣ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಅಥವಾ ಚಕ್ರ ಬಡ್ಡಿ ಆಗಿರುತ್ತದೆ. ಬಹಳಷ್ಟು ಮಂದಿ ಹೂಡಿಕೆಯ ಪಯಣವನ್ನು ತಡವಾಗಿ ಆರಂಭಿಸುತ್ತಾರೆ, ಏಕೆಂದರೆ ಇನ್ವೆಸ್ಟ್ ಮಾಡಲು ತುಂಬಾ ದುಡ್ಡು ಬೇಕೆಂದು ಅವರು ಭಾವಿಸುತ್ತಾರೆ. ಆದರೆ ಪ್ರತಿ ತಿಂಗಳು ಐನೂರು ಐದು ಸಾವಿರ ರೂಪಾಯಿಗಳಿಂದ ಹತ್ತು ಸಾವಿರ ರೂಪಾಯಿಗಳ ಮಟ್ಟದಲ್ಲಿ ಕೂಡ ಹೂಡಿಕೆ ಆರಂಭಿಸಬಹುದು, ಕೋಟ್ಯಾಧಿಪತಿ ಆಗಬಹುದು. ಉದಾಹರಣೆಗೆ ನಿಮ್ಮ ವಯಸ್ಸು ಇಪ್ಪತ್ತೈದು ವರ್ಷ ಎಂದು ಭಾವಿಸಿ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಸಿಪ್ಪನ್ನು ವಾರ್ಷಿಕ ಹನ್ನೆರಡು ಪರ್ಸೆಂಟ್ ರಿಟರ್ನ್ ಸಹಿತ ಹೂಡಿಕೆ ಮಾಡುತ್ತಿದ್ದರೆ ಐವತ್ತೈದನೇ ವಯಸ್ಸಿಗೆ ಮೂರು ಕೋಟಿ ಐವತ್ತು ಲಕ್ಷ ರೂಪಾಯಿ ಗಳಿಸಬಹುದು. ಆದರೆ ಹತ್ತು ವರ್ಷ ತಡ ಮಾಡಿ ಮೂವತ್ತೈದನೇ ವಯಸ್ಸಿನಲ್ಲಿ ಹೂಡಿಕೆ ಆರಂಭಿಸಿದರೆ ನೀವು ಸುಮಾರು ಒಂದು ಕೋಟಿ ಗಳಿಸಬಹುದು. ಅಂದರೆ ಹತ್ತು ವರ್ಷದ ವಿಳಂಬಕ್ಕೆ ನೀವು ಬರೋಬ್ಬರಿ ಎರಡೂವರೆ ಕೋಟಿ ಬೆಲೆ ತೆರಬೇಕಾಗಬಹುದು. ಏಕೆಂದರೆ ಹೂಡಿಕೆಯ ಆರಂಭಿಕ ವರ್ಷಗಳಲ್ಲಿ ಹೆಚ್ಚು ರಿಟರ್ನ್ ಸಿಗುವುದಿಲ್ಲ. ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿ ಉಳಿತಾಯ ಚೆನ್ನಾಗಿ ಕಾಣುತ್ತದೆ, ಆದರೆ ಅಷ್ಟಕ್ಕೆ ಸೀಮಿತರಾಗಬಾರದು. ಸಂಪತ್ತಿನ ಸೃಷ್ಟಿಗೆ ಅದನ್ನು ಹೂಡಿಕೆ ಮಾಡಲೇಬೇಕು.